ಹೊಳೆನರಸೀಪುರ ತಾಲೂಕಿನ ಪಡುವಲಹಿಪ್ಪೆ ಗ್ರಾಮದಲ್ಲಿ ಮಾಜಿ ಪ್ರಧಾನಿಗಳಾದ ಶ್ರೀಯುತ ಎಚ್ ಡಿ ದೇವೇಗೌಡರು ಶ್ರೀಮತಿ ಚೆನ್ನಮ್ಮ ಅವರ ಜೊತೆಗೂಡಿ ಮತ ಚಲಾಯಿಸಿದರು. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇಲ್ಲಿಗೆ ಬಂದು ವಾಸವಾಗಿದ್ದೇನೆ. ಜಮೀನಿನಲ್ಲಿರುವ ತೆಂಗು ಬೆಳೆ ನೋಡಲು ಬರ್ತೇವೆ ಎಂದು ತಿಳಿಸಿ, ನಾನು ಮತ್ತು ಚೆನ್ನಮ್ಮ ಮತ ಹಾಕಿದ್ದೇವೆ. ಮತ ಹಾಕುವ ಹಕ್ಕು ಎಲ್ಲರಿಗೂ ಇದೆ. ಯಾರಿಗೆ ಹಾಕಿದ್ದೇವೆ ಎಂದು ಹೇಳುವ ಹಾಗಿಲ್ಲ ಎಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ನುಡಿದರು. ನಂತರ ಮಾತನಾಡಿ, ಈ ರಾಜ್ಯದ ಮಹಾಜನತೆ ಮುಂದೆ ಒಂದು ವಿಷಯ ಪ್ರಸ್ತಾಪ ಮಾಡ್ತೇನೆ ಎಂದು ತಿಳಿಸಿ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಪತ್ರ ಪ್ರದರ್ಶಿಸಿ ಒಂದು ಲಕ್ಷ ಕೊಡ್ತೇವೆ ಎಂದು ಖರ್ಗೆ ರಾಹುಲ್ ಹೇಳ್ತಾರೆ. ನಿನ್ನೆಯಿಂದ ಇಂತಹ ಕಾರ್ಡ್ಗಳನ್ನು ಕೆಲವು ಮನೆಗಳಿಗೆ ಹಂಚಿದ್ದಾರೆ. ಹಿಂದೆ ಕೂಡ ಇದೇ ರೀತಿಯ ಕಾರ್ಡ್ ಮಾಡಿ ಹಂಚಿದ್ದರು. ಇವರು ಈ ರೀತಿ ಕಾರ್ಡ್ಗಳನ್ನು ಕೆಲವು ಕಡೆ ನಮ್ಮ ರಾಜ್ಯದಲ್ಲಿ ಹಂಚಿದ್ದಾರೆ. ಕೇರಳ ಹಾಗೂ ತಮಿಳುನಾಡಿನಲ್ಲಿ ಕೇಳಿದೆ, ಅಲ್ಲಿ ಎಲ್ಲಿಯೂ ಹಂಚಿಲ್ಲ, ಆದರೆ ಇಲ್ಲಿ ಮಾತ್ರ ಹಂಚಿದ್ದಾರೆ ಎಂದು ಆರೋಪಿಸಿ, ಸಿಎಂ ಡಿಸಿಎಂ ಸಹಿ ಮಾಡಿದರೆ ಒಪ್ಪಿಕೊಳ್ಳಬಹುದು. ಜನರಿಗೆ ಇದಕ್ಕಿಂತ ಹೇಯವಾದ ವಂಚನೆ, ಮೋಸ ಮಾಡುವ ದುಷ್ಕೃತ್ಯ ಈ ರಾಜ್ಯದಲ್ಲಿ ನಡೀತಿದೆ. ಒಂದು ಲಕ್ಷ ಕೊಡ್ತೇವೆ, ಸಾಲ ಮನ್ನಾ ಮಾಡ್ತೇವೆ, ಜಾತಿ ಗಣತಿ ಮಾಡ್ತೇವೆ ಎಂದು ಹೇಳುತ್ತಾರೆ. ಇವರು ಯಾರು ಮುಖ್ಯಮಂತ್ರಿ ಅಥವಾ ಪ್ರಧಾನಿಯ ಎಂದು ಪ್ರಶ್ನಿಸಿ, ಈ ಮಹಾನುಭಾವ ಉತ್ತರ ಪ್ರದೇಶದಲ್ಲಿ ನಿಲ್ಲಲು ಆಗದೆ ಕೇರಳಕ್ಕೆ ಹೋಗಿ ನಿಲ್ತಾರೆ ಎಂದು ರಾಹುಲ್ ಗಾಂಧಿ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ, ಇಷ್ಟೊಂದು ಕೀಳು ಮಟ್ಟದ ರಾಜಕಾರಣ ಹಿಂದೆಂದೂ ನಡೆದಿಲ್ಲ. ರಾಜ್ಯದಲ್ಲಿ ಸೋಲುತ್ತೇವೆ ಎಂದು ಜನರಿಗೆ ಮೋಸ ಮಾಡಿ ಇಂತಹ ಕಾರ್ಡ್ ಹಂಚಿದ್ದಾರೆ. ಮಾಜಿ ಪ್ರಧಾನಿಯಾಗಿ ನಾನು ಜವಾಬ್ದಾರಿಯಿಂದ ಈ ಆರೋಪವನ್ನು ಮಾಡುತ್ತಿದ್ದೇನೆ ಎಂದರು. ನಾನೇನಾದರೂ ತಪ್ಪಿತಸ್ಥ ಎಂದರೆ ಈ ರಾಜ್ಯದ ಸಿಎಂ, ಡಿಸಿಎಂ ನನ್ನ ಮೇಲೆ ಯಾವ ಕೇಸನ್ನು ಬೇಕಾದರೂ ಹಾಕಬಹುದು ಎಂದು ಸಲಹೆ ನೀಡಿದರು. ಕುಮಾರಸ್ವಾಮಿ, ಪ್ರಜ್ವಲ್ ಹಾಗೂ ಬಿಜೆಪಿ ಅಭ್ಯರ್ಥಿ ಇರುವ ಕಡೆ ಹಂಚಿದ್ದಾರೆ ಎಂದು ಆರೋಪಿಸಿದರು. ಇದನ್ನು ಅಲ್ಲಗಳೆಯಲು ಆಗಿಲ್ಲ. ಇಷ್ಟೊಂದು ಮೋಸ, ಜನಕ್ಕೆ ಇಷ್ಟು ಮೋಸ ಮಾಡಬೇಕಾ? ಈ ಬಗ್ಗೆ ದೂರನ್ನು ಕೂಡ ಕೊಟ್ಟಾಗಿದೆ. ದೇಶ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ, ಸೋಲು ಗೆಲುವಲ್ಲ, ಪ್ರಜಾಪ್ರಭುತ್ವ ಉಳಿಯಬೇಕಿದೆ ಎಂದರು.
ಎಲ್ ಡಿ ಎಫ್ ನಮ್ಮಲ್ಲಿ ಆಂಧ್ರಕ್ಕೆ, ತೆಲಂಗಾಣ, ಇದೊಂದು ರಾಜ್ಯದಲ್ಲಿ ಸೋಲ್ತೀವಿ ಅಂತ ಹೇಳಿ ಜನಗಳಿಗೆ ಮೋಸ ಮಾಡಿ ಈ ಥರದ ಕಾರಣ. ದಯಮಾಡಿ ನಾನು ಜವಾಬ್ದಾರಿಯಿಂದ ಒಬ್ಬ ಮಾಜಿ ಪ್ರಧಾನಮಂತ್ರಿಯಾಗಿ ಜವಾಬ್ದಾರಿಯಿಂದ ಈ ಒಂದು ಆರೋಪವನ್ನ ನಾನು ಮಾಡ್ತೇನೆ. ನಾನೇನಾದರೂ ತಪ್ಪಿತಸ್ಥ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಡೆಪ್ಟಿ ಸಿ ಎಂ ಆಗಲಿ, ನನ್ನ ಮೇಲೆ ಯಾವ ಕೇಸನ್ನು ಬೇಕಾದರೂ ಹಾಕ್ಬೋದು.
Who is Rahul? He may be a candidate. Kharge is a, not even a not a candidate. He is the President of Indian National Congress. ಮೊನ್ನೆ ಹತ್ಕೊಂಡು ನನ್ನ ಹೆಣ್ಮಾರು ಮಣ್ಣಾಕಿ ಅಂತ ಮೂರು ದಿವಸದಲ್ಲಿ ಕೇಳ್ಕೊಂಡು ಈ ಥರ ಕಾರ್ಡ್ಗಳನ್ನು ಕರ್ನಾಟಕದಲ್ಲಿ ನೀವು ಹಂಚ್ತಾ ಇದ್ದೀರಲ್ಲ, ಕುಮಾರಸ್ವಾಮಿ ಸೋಲಿಸ್ಬೇಕು, ಪ್ರಜ್ವಲ್ ರೇವಣ್ಣ ಸೋಲಿಸ್ಬೇಕು, ಇದು ಬರೀ ಒಂದು ಈವನ್ ಬಿ ಜೆ ಪಿ ಕ್ಯಾಂಡಿಡೇಟ್ಗಳಿಗೂ ಅಲ್ಲೂ ಹಂಚಿದ್ದಾರೆ. ನಾನು ಕೇಳಿದೆ, ತುಮಕೂರಲ್ಲಿ ಹಂಚಿದ್ದಾರೆ, ಚಿಕ್ಕಬಳ್ಳಾಪುರಲ್ಲಿ ಹಂಚಿದ್ದಾರೆ, ಚಿತ್ರದುರ್ಗ, ಇದು ನಾಲ್ಕಾರು ಕಡೆ ಕೇಳಿದೆ. ಈ ರಾಜ್ಯದಲ್ಲಿ ಬಿಜೆಪಿ ನಿಂತರು ಕೂಡ ಅಂದ್ರೆ N D A candidate, N D A J D S ಇದನ್ನ ಯಾರ್ಯಾರು ಅಲ್ಲಗಳಿಲ್ಲ. ಇದಕ್ಕೆ ಬೆಲೆ ಏನು? ಇಷ್ಟು ಜನಕ್ಕೆ ಮೋಸ ಮಾಡಿದ್ರು. ಇದೊಂದು ಕಾಂಗ್ರೆಸ್ ಅಂತ ಕರೀತೀರ? ದಯಮಾಡಿ ನಿಮ್ಮಲ್ಲಿ ವಿನಂತಿ ಮಾಡಿ, let it go. ಮೂವತ್ತೆರಡು ಎಲೆಕ್ಷನ್ ಕಂಪ್ಲೇಂಟ್ ಕೊಟ್ಟಾಗಿದೆ. The complaint is also been lodged. Election Commission.
ದೇಶ ಉಳಿಸಿ, ಪ್ರಜಾಪ್ರಭುತ್ವ ಉಳಿಸಿ. ಯಾರು ಗೆಲ್ಲೋದು ಯಾರು ಸೋಲೋದು, ಪ್ರಜಾಪ್ರಭುತ್ವ ಉಳಿಸಿ.